ನಮಸ್ಕಾರ ಫ್ರೆಂಡ್ಸ್, ನೋಡಿ ಇಷ್ಟು ಇಷ್ಟು ಹಣ ಕೂಡಿಟ್ಟು ಒಂದು ಅಂಗಡಿ ನಡೆಸಿ ನಾನು ಏನು ತಗೊಂಡಿದ್ದೀನಿ ಅಂದರೆ, ಮನೆಯಲ್ಲಿ ಪುಟ್ಟ ವ್ಯಾಪಾರ ಮಾಡಿ ನಾನು ತಗೊಂಡಿರೋದು ಯಾವ ರೀತಿ, ನಾನು ಯಾವ ರೀತಿ ವ್ಯಾಪಾರ ಮಾಡಿದೆ, ಹೋಲ್ಸೇಲ್ ಅಂಗಡಿ ಅಂತ ನಿಮಗೆ ಹೇಳಿದ್ದೆ. ನಾನು ಕೂಡಿಟ್ಟ ಹಣ ನೋಡಿ ಎಷ್ಟೊಂದಿದೆ ಅಂತ. ನಾನೇನು ತೊಗೊಂಡಿದ್ದೀನಿ ಗೊತ್ತಾ? ಚಿನ್ನ ತೊಗೊಂಡಿದ್ದೀನಿ ನೋಡಿ, ಓಲೆ ತೊಗೊಂಡಿದ್ದೀನಿ. ನಾನೇ ಓನ್ ಸಂಪಾದನೆ ಮಾಡಿರೋ ದುಡ್ಡು ಇದು. ನನ್ನ ಶ್ರಮಕ್ಕೆ ಈ ಚಿನ್ನ ಹಾಕ್ಕೊಳ್ಳೋಕ್ಕೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ಸಿಸ್ಟರ್ಸ್, ಬ್ರದರ್? ಮನೆಯಲ್ಲಿ ಗಿಫ್ಟ್ ಕೊಟ್ಟರೆ ಈ ಥರದ್ದು ಇವಾಗ ಎಲ್ಲಿ ಚಿನ್ನ ತೊಗೊಳಕ್ಕಾಗತ್ತೆ? ಆದ್ರೂ ಹೆಣ್ಮಕ್ಳಿಗೆ ಚಿನ್ನ ತೊಗೊಳ್ಳೋ ಆಸೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವ ರೀತಿ ಸೇವಿಂಗ್ ಮಾಡ್ತಿದ್ದೀನಿ, ದುಡ್ಡು ಹಾಗೆ ಬರಲ್ಲ ರೀ, ಹಾಗೆ ಮ್ಯಾನುಫ್ಯಾಕ್ಚರ್ ಮಾಡ್ಕೋತೀವ ಅಂದರೆ ಏನಾದರೂ ಮಾಡ್ತಾ ಇರಬೇಕು. ನೋಡಿ, ನನ್ನ ಅಂಗಡಿದು ಆಗೋದು ಡೈಲಿ ಐದುನೂರಿಂದ ಆರುನೂರು ಇಲ್ಲ ಒಂದು ಸಾವಿರ ಲಾಸ್ಟು ನನ್ನ ಅಂಗಡಿಗೆ ವ್ಯಾಪಾರ. ಇಷ್ಟು ಇಷ್ಟು ಹಣ ಕೂಡಿಟ್ಟು ಮತ್ತು ಪಿಗ್ನಿಗೆ ಹಾಕಿ ಹಾಕಿರ್ತೀನಿ ದುಡ್ಡು. ಆ ದುಡ್ಡಿಂದ ತೊಗೊಂಡಿರೋ ಕಿವಿ ಓಲೆಗಳು ಇವು. ತುಂಬಾ ಎಷ್ಟೋ ವರ್ಷಗಳಿಂದ ಓಲೆ ತೊಗೋಬೇಕು ಓಲೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಡೈಲಿ ಅದು ಡೈಲಿ ಪಿಗ್ನಿ ತುಂಬೋಕ್ಕಾಗಲ್ಲ ಅಂಗಡಿ ಇಟ್ಬಿಟ್ರೆ. ಅದಕ್ಕೆ ನಾನು ವಾರ ವಾರ ಫೈವ್ ಹಂಡ್ರೆಡ್ ಕೂಡಿ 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 ಇಡ್ತಾಯಿದ್ದೆ ಡೈಲಿ. ಮತ್ತು ಲೆಕ್ಕ ಲೆಕ್ಕ ಇಲ್ಲ ಅಂದರೆ ಅಂಗಡಿ ನಡೆಯೋದೇ ಇಲ್ಲ. ನಾನೊಂದು ಪುಟ್ಟ ಅಂಗಡಿ ನಡೆಸಿಬಿಟ್ಟು ನಾನು ಓಲೆ ತೊಗೊಂಡಿದ್ದೀನಿ. ಇದಕ್ಕೆ ಏನೆಲ್ಲ ಇದು ಗಲ್ಲಾಪೆಟ್ಟಿಗೆ, ಇದು ಪರ್ಸ್ನಲ್ ಗಲ್ಲಾಪೆಟ್ಟಿಗೆ, ಅದು ಬೇರೆ ಗಲ್ಲಾಪೆಟ್ಟಿಗೆನೇ ಬೇರೆ ಇದೆ. ಅದಕ್ಕೆ ನಾನು ದೃಷ್ಟಿ ಆಗಬಾರ್ದು ಅಂತ ಇಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಉತ್ತರಾಣಿ ಕಡ್ಡಿ ಅಂತ ಕರೀತಾರೆ. ಈ ಉತ್ತರಾಣಿ ಕಡ್ಡಿ ಗಲ್ಲಾ ಪೆಟ್ಟಿಗೆಯಲ್ಲಿ ಇಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ನಾವು ಅಂದ್ಕೊಂಡು ಉತ್ತರಾಣಿ ಕಡ್ಡಿ ಯಾವಾಗ ಯಾವ ಟೈಮಲ್ಲಿ ಇಡಬೇಕಪ್ಪ ಅಂದರೆ, ಉತ್ತರಾಣಿ ಕಡ್ಡಿನ ಶಿವರಾತ್ರಿ ದಿನ ಶಿವನಿಗೆ ತುಂಬ ಇಷ್ಟವಾದ ಕಡ್ಡಿ ಇದು. ಉದಿನ ಕಡ್ಡಿ ಥರ ದೇವರಿಗೆ ಬೆಳಗ್ತಾರೆ. ಇದಕ್ಕೆ ಅಮೃತದಷ್ಟು ಅಮೃತದ ಹನಿಗಳನ್ನು ಸಿಡಿದಿರುತ್ತೆ ಇದು. ಇದು ಮಂಥನದಲ್ಲಿ ಲಕ್ಷ್ಮೀದೇವಿ ಸ್ವರೂಪದಲ್ಲಿ ಇದು ಅಮೃತ ಇರುತ್ತಲ್ಲ, ಅಮೃತ ಸಿಡ್ದಿರುತ್ತೆ. ಅದಕ್ಕೆ ಆ ಕಾರಣಕ್ಕೆ ಇದಕ್ಕೆ ಉತ್ತರಾಣಿ ಕಡ್ಡಿ ಅಂತಾರೆ. ಶಿವನಿಗೆ ತುಂಬ ಪ್ರಿಯವಾಗಿದ್ದು, ಕುಬೇರನು ಆಗಬೇಕಪ್ಪ ಅಂದರೆ ಶಿವನ ಶಿವನ ಪ್ರೀತಿಯ ಪಾತ್ರರಾಗಿರೋದಕ್ಕೆ ಕುಬೇರ ಆಗಿರ್ತಾನೆ. ಕುಬೇರ ಶಿವನಿಗೆ ರಾತ್ರಿ ದೀಪ ಹಚ್ಚಿರೋದಕ್ಕೆ ಕುಬೇರ ಆಗಿರ್ತಾನೆ. ಆಮೇಲೆ ಇದನ್ನು ಶಿವರಾತ್ರಿ ದಿನ ತುಂಬಾ ದೇವಸ್ಥಾನಗಳಲ್ಲಿ ಮಾರಾಟಕ್ಕಿಟ್ಟಿರ್ತಾರೆ. ಅಲ್ಲಿ ಇದನ್ನು ತೊಗೊಂಬಂದು ಶಿವರಾತ್ರಿ ದಿನ ಸಾಯಂಕಾಲ ನಾನು ಇದನ್ನು ಮನೆ ಬಾಗಿಲ ಮೇಲೆ ಮತ್ತು ಒಳಗಡೆ ಕಟ್ಟಿದ್ದೀನಿ, ಮತ್ತು ಗಲ್ಲಾ ಪೆಟ್ಟಿಗೆಯಲ್ಲೂ ಕೂಡ ಇಟ್ಟಿದ್ದೀನಿ. ಇದನ್ನು ಹೇಳ್ತಾ ಇದ್ದೀನಿ. ಮತ್ತು ಇದು ದೃಷ್ಟಿಗೆ ಅಂತ, ಇದು ಯಾವುದು ಅಂತ ನಿಮಗೆ ಗೊತ್ತಾ? ದೃಷ್ಟಿಗೆ ದೃಷ್ಟಿಗೆ ಕಾಲಿಗೆ, ಎತ್ತಿಗೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಎತ್ತಿಗೆ ದೃಷ್ಟಿಗೆ ಪ ಅಂತ ಇರುತ್ತಲ್ಲ, ದೃಷ್ಟಿ ತೆಗಿಯೋಕ್ಕೆ ಅಂತ ಇಟ್ಟಿದ್ದೀನಿ. ಹಣಕ್ಕೆ ದೃಷ್ಟಿ ಆಗಬಾರ್ದಲ್ವ, ಲಕ್ಷ್ಮಿಗೆ ದೃಷ್ಟಿ ಆಗಿದ್ರೆ ಹೊರಟೋಗ್ಬಿಡ್ತಾಳೆ, ನನ್ನ ದೃಷ್ಟಿನೇ ಬೀಳತ್ತೆ ಅಂತ. ಇದು ಕಂಬಳಿ ದಾರ.
ಕಂಬಳಿ ದಾರನ ಸ್ವಲ ಒಂದು ಗಲ್ಲ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೀನಿ. ಚಿಲ್ಲರೆ ಕೂಡ ಲೆಕ್ಕಕ್ಕಿಲ್ಲ ಅಂತ ಅಂದ್ಕೋಬೇಡಿ, ಚಿಲ್ಲರೆ ಕೂಡ ತುಂಬಾ ಲೆಕ್ಕಕ್ಕಿರುತ್ತೆ. ಡೈಲಿ ಲೆಕ್ಕ ಬರದೇ ಇಟ್ಕೋಬೇಕು, ಇಡಬೇಕು. ಡೈಲಿ ಲೆಕ್ಕ ಬರೆದಿಟ್ಟರೆ ನಿಮಗೆ ದುಡ್ಡು ಉಳಿತಾಯ ಆಗೋದು. ಆಮೇಲೆ ಮನೆ ದೇವ್ರದ್ದು ಆಧಾರ, ಮನೆ ದೇವರಿಲ್ಲ ಅಂದರೆ ಯಾವ ರೀತಿಯೂ ಮುಂದೆ ನಡ್ಸೋಕ್ಕಾಗಲ್ಲ. ಮನೆ ದೇವ್ರನ್ನ ಯಾವತ್ತೂ ಕೈ ಬಿಡದೆ ನೆನಪು ಮಾಡ್ಕೊಳ್ತಾ ಶಿವನೇ ನಿಮ್ಮ ಮನೆ ದೇವ್ರು ಯಾವುದು ಹೇಳಿ ಚಿಲ್ಲರೆಗೆ ಬೆಲೆ ಕೊಡಿ. ಅಲ್ಲಿ ಇಲ್ಲಿ ಚಿಲ್ಲರೆನಾ ಚಿಲ್ಲರೆನಾ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಚಿಲ್ಲರೆ ಚಿಲ್ಲರೆ ಅಂತಾನೆ ನೋಟು ಖಡಕ್ಕಿದ್ರು ಚಿಲ್ಲರೆ ಸೌಂಡ್ ಮಾಡುತ್ತೆ. ಅದೇ ರೀತಿ ನಮಗೆ ಚಿಲ್ಲರೆ ಅಂದರೆ ತುಂಬ ಇಂಪಾರ್ಟೆಂಟು. ಒಂದೊಂದು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟ್ ಅಂದರೆ ಒಂದೊಂದು ರೀತಿಯೂ ಒಂದು ಟೀ ಕುಡಿಯೋಕ್ಕೆ ಒಂದು ರೂಪಾಯಿನೂ ಕೊಡಲ್ಲ, ಟೀ ಕೂಡ ಐದು ರೂಪಾಯಿ ಇರುತ್ತೆ, ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಡೈಲಿ ಐದು ರೂಪಾಯಿ ಡಬ್ಬಕ್ಕೆ ಹಾಕ್ತೀನಿ, ಹಾಕಬೇಕು ನಮಗೆ ಸೇವಿಂಗ್ಸ್ ಅಂತ. ಈ ಪಿಗ್ನಿಗೆ ತುಂಬಿ ವಾರಕ್ಕೆ ಐದುನೂರು ತುಂಬಿ ನನಗೆ ಡೈಲಿ ಐದರಿಂದ ಆರುನೂರು ಸಾವಿರ ರೂಪಾಯಿ ಲಾಸ್ಟ್ ಆಗುತ್ತೆ ನನ್ನ ಅಂಗಡಿದು. ಅಂದ್ರೂ ನನಗೆ ಉಳಿತಾಯ ಆಗುತ್ತೆ. ಮನೇಲಿ ಅಷ್ಟು ಇಷ್ಟು ಖರ್ಚು ಇರುತ್ತೆ, ನಮ್ಮ ಮನೆಯವರು ತಂದು ಕೊಡ್ತಾರೆ ಅದು ಎಲ್ಲ. ಅಂಗಡಿ ಪುಟ್ಟ ಅಂಗಡಿ ನಡೆಸ್ತೀನಿ ಅಂದ್ರೂ ನಾನು ಕಿವಿ ಓಲೆ ತೊಗೊಂಡು ನಾನು ಎತ್ತಿಟ್ಕೊಂಡಿದ್ದ ದುಡ್ಡಿಂದ ಇವಾಗ ಮೂ ನಲ್ವತ್ತು ಸಾವಿರ ರೂಪಾಯಿ ಕಿವಿ ಓಲೆ ಬಂದವು. ಅವು ಮಾಟಿಲೆಲ್ಲ ನನಗೆ ನಿನ್ನೆ ಹಾಕ್ಕೊಂಡಿದ್ದೆ, ಎಲ್ಲರೂ ಎಷ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದರು ಗೊತ್ತಾ. ಅದಕ್ಕೆ ಸೇವಿಂಗ್ ಮಾಡ್ಕೊಳ್ಳಿ, ಈ ಥರ ಸೇವಿಂಗ್ ಮಾಡ್ಕೊಳ್ಳಿ. ಹೆಣ್ಮಕ್ಳು ಸೇವಿಂಗ್ ಮಾಡಿ ಪಿಗ್ನಿ ತುಂಬಿ ಅದರಲ್ಲಿ ಬ್ಯಾಂಕ್ ಮನೇಲಿ ಇದ್ಬಿಟ್ರೆ ತೊಗೊಳಕ್ಕೆ ಅದಕ್ಕೆ ಇದಕ್ಕೆ ತೊಗೊತೀವಿ. ಬ್ಯಾಂಕಿಗೆ ಪಿಗ್ನಿ ವಾರ ವಾರ ಪಿಗ್ನಿ ತುಂಬಿದರೆ ಅಯ್ಯೋ ಇರಲಿ ಬಿಡು ದುಡ್ಡಿಲ್ಲ ಅದು ಇರಲಿ ಇರ್ಲಾರ್ದಾಗ ಬರ್ತವೆ ಅಂತ ನಾನು ಬಿಟ್ಟು ಬಿಟ್ಟು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ಆಗಿತ್ತು. ಅದನ್ನೇ ತೊಗೊಂಡ್ಬಿಟ್ಟು ನಾನು ನನ್ನ ಆಸೆ ಪೂರೈಸ್ಕೊಂಡೆ. ನೀವು ಈ ಥರ ಒಂದು ಯಾವುದೇ ಯಾವ ವ್ಯಾಪಾರನ ಮಾಡಿ, ಟೇಲ್ರಿಂಗ್ ಆದರೂ ಮಾಡಿ, ಏನೇ ಮಾಡಿ, ದೇವ್ರನ್ನ ಹೊರತುಪಡಿಸಿ ಬೇರೆ ಏನೂ ಇಲ್ಲ. ಆಮೇಲೆ ಮೂಟೆ ಕಟ್ಟಿಬಿಟ್ಟು ಗಲ್ಲ ಪೆಟ್ಟಿಗೆಯಲ್ಲಿ, ಅಂಗಡಿ ಗಲ್ಲ ಪೆಟ್ಟಿಗೆಯಲ್ಲಿ ಏನು ಯಾವುದು ಗಲ್ಲ ಪೆಟ್ಟಿಗೆಯಲ್ಲಿ ಇಡಬೇಕು ಅಂತಲೂ ಬೇರೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ಥರ ಎಲ್ಲ ಇಡಿ. ಗಲ್ಲ ಪೆಟ್ಟಿಗೆ ಒಳಗೆ ಆ ಥರದ್ದು ಸಾಮಗ್ರಿಗಳು ಇಟ್ಟರೆ ತುಂಬಾ ಮಾ ಗಿರಾಕಿ ಅಟ್ರಾಕ್ಷನ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.